ಮಕ್ಕಳಿಗಾಗಿರಾಮಾಯಣ ಭಾಗ ನಾಲ್ಕು, ಕೈಕೇಯಿಯ ಕೋರಿಕೆ, ದಶರಥನ ಸಂಕಟ. ಭಾಗ ಮೂರರಲ್ಲಿ ಶ್ರೀರಾಮನ ಪಟ್ಟಾಭಿಷೇಕಕ್ಕಾಗಿ ಎಲ್ಲ ತಯಾರಿಯು ನಡೆಯುತ್ತಿರುವ ಬಗ್ಗೆ ನೀವು ನೋಡಿರುತ್ತೀರಿ. ಈಗ ಮುಂದಿನ ಭಾಗವನ್ನು ನೋಡೋಣ. dasharatha ಮಹಾರಾಜ ಮಾರನೆಯ ಬೆಳಗ್ಗೆ ನಡೆಯಬೇಕಾಗಿರುವ ತನ್ನ ಪ್ರೀತಿಪಾತ್ರ ಹಿರಿಯ ಪುತ್ರ ಶ್ರೀರಾಮನ ಪಟ್ಟಾಭಿಷೇಕದ ವಿಷಯವಾಗಿ ತನ್ನ ಪ್ರಿಯ ಪತ್ನಿ ಕೈಕೇಯಿಯೊಂದಿಗೆ ಮಾತನಾಡಲು ಸಂತೋಷದಿಂದ ಬಂದಾಗ kaikeyi ಮಹಾರಾಜನ ವಚನವನ್ನು ಅವನಿಗೆ ಜ್ಞಾಪಿಸಿ ಅವಳ ಇಚ್ಛೆಯನ್ನು ನಡೆಸಿಕೊಡುವಂತೆ ಕೇಳಿದಳು. ತುಂಬ ಸಂತೋಷದ ಮನಸ್ಥಿತಿಯಲ್ಲಿದ್ದ dasharatha ಯಾವುದೇ ಹಿಂಜರಿಕೆ ಇಲ್ಲದೆ, ಖಂಡಿತ kaikeyi, ನಿನಗೆ ಯಾವುದೇ ಅನುಮಾನ ಬೇಡ, ನಿನ್ನಿಚ್ಛೆಯನ್ನು ತಿಳಿಸು ಎಂದಾಗ kaikeyi, ಮೊದಲನೆಯದಾಗಿ ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕವಾಗಬೇಕು ಮತ್ತು ಎರಡನೆಯದಾಗಿ ರಾಮ ಹದಿನಾಲ್ಕು ವರ್ಷಗಳವರೆಗೂ ಕಾಡಿಗೆ ವನವಾಸ ಹೋಗಬೇಕು ಮತ್ತು ಅಲ್ಲಿ ಸನ್ಯಾಸಿ ಜೀವನವನ್ನು ನಡೆಸಬೇಕು. ನನ್ನ ಇವೆರಡು ಇಚ್ಛೆಗಳನ್ನು ತಾವು ನೆರವೇರಿಸದಿದ್ದಲ್ಲಿ ನಾನು ಪ್ರಾಣ ತ್ಯಾಗ ಮಾಡುತ್ತೇನೆ ಎಂದು ಕಠಿಣವಾಗಿ ಹೇಳಿದಳು kaikeyi. dasharatha ತನ್ನ ಕಿವಿಯನ್ನು ತಾನೇ ನಂಬಲಾರದವನಾಗಿದ್ದ. kaikeyi ಇಷ್ಟೊಂದು ಕಠಿಣಳಾಗಬಹುದು, ಅವಳು ಇಷ್ಟೊಂದು ಸ್ವಾರ್ಥಿಯಾಗಬಹುದು, ಸ್ವಾರ್ಥಳಾಗಿ ಯೋಚಿಸಬಹುದು ಎಂದು ಅವನು ಅಂದುಕೊಂಡಿರಲೇ ಇಲ್ಲ. ತಮಾಷೆ ಮಾಡುತ್ತಿರುವ kaikeyi ಎಂದು ಕೇಳಿದ. ಅವಳು ಹೇಳಿದ್ದನ್ನು ನಂಬಲಾರದೆ, ಇಲ್ಲ, ನಾನು ತುಂಬ ದೃಢವಾಗಿ ಕೇಳುತ್ತಿದ್ದೇನೆ, ಕ್ರೂರವಾಗಿ ಮುಗುಳ್ನಗುತ್ತಾ ಹೇಳಿದಳು. ಆಘಾತಕ್ಕೊಳಗಾದ dasharatha ಕುಸಿದು ಬಿದ್ದ. ಸ್ವಲ್ಪ ಹೊತ್ತಿನಲ್ಲಿ ಪ್ರಜ್ಞೆಗೆ ಬಂದವನು, ಬೇಡ kaikeyi, ಬಿಟ್ಟು ಬಿಡು, ನೀನು ಕೇಳುತ್ತಿರುವುದು ನ್ಯಾಯಬದ್ಧವಾದದಲ್ಲ. ನಿನಗೆ ಭರತನಿಗಿಂತ ರಾಮನ ಮೇಲೆಯೇ ಪ್ರೀತಿ ಹೆಚ್ಚು ಎಂದು ನೀನು ಯಾವಾಗಲೂ ಹೇಳುತ್ತಿದ್ದೆ. ದಯವಿಟ್ಟು ಇಷ್ಟೊಂದು ಸ್ವಾರ್ಥಿಯಾಗಬೇಡ ಎಂದ ಅಯೋಮಯನಾಗಿ dasharatha. ಭರತನೂ ಕೂಡ ಇದನ್ನು ಒಪ್ಪಲಾರ ಕೈಕ. ಅಣ್ಣ ರಾಮನ ಮೇಲೆ ಅವನಿಗೆ ಅಪಾರವಾದ ಪ್ರೀತಿ. ನಿನ್ನ ಕುತಂತ್ರ ಅವನಿಗೆ ತಿಳಿದರೆ ಖಂಡಿತ ಅವನು ನಿನ್ನನ್ನು ಕ್ಷಮಿಸಲಾರ. ನಿನ್ನ ಈ ಅಪಾಯಕಾರಿ ಆಲೋಚನೆಯನ್ನು ಬಿಟ್ಟುಬಿಡು. ನಾನು ನನ್ನ ರಾಮನಿಂದ ದೂರವಿರಲಾರೆ. ಈ ಇಳಿ ವಯಸ್ಸಿನಲ್ಲಿ ನನ್ನ ಮೇಲೆ ಈ ರೀತಿಯದೊಂದು ದೊಡ್ಡ ಆಘಾತವನ್ನು ನೀನು ನೀಡಬೇಡ ಎಂದು ಪರಿಪರಿಯಾಗಿ ಬೇಡಿಕೊಂಡ dasharatha. ಬೇಕಿದ್ದರೆ ಭರತನಿಗೇ ರಾಜ್ಯಭಾರ ನೀಡಿ ಪಟ್ಟಾಭಿಷೇಕ ಮಾಡುತ್ತೇನೆ, ಆದರೆ ರಾಮನನ್ನು ಕಾಡಿಗೆ ಹೋಗುವಂತೆ ಹೇಳಬೇಡ kaikeyi, ನಾನು ಸಹಿಸಲಾರೆ ಎಂದು ದೀನನಾಗಿ ಕೇಳಿದ. kaikeyi ಒಂದು ಚೂರು ಅಲ್ಲಾಡಲಿಲ್ಲ. ಅವಳ ಕೋರಿಕೆಯೊಂದಿಗೆ ಅವಳು ಗಟ್ಟಿಯಾಗಿದ್ದಳು. ಪ್ರಜೆಗಳ ಪೂರ್ತಿ ವಿಶ್ವಾಸ ತನ್ನ ಮಗ ಭರತನಿಗೇ ಲಭಿಸಬೇಕೆಂಬುದು ಅವಳ ಹೆಬ್ಬಯಕೆಯಾಗಿತ್ತು. ದಶರಥನ ಮಾತಿಗೆ ಒಪ್ಪುವಂತಹ ಮನಸ್ಥಿತಿಯಲ್ಲಿ ಅವಳಿರಲೇ ಇಲ್ಲ. ಅವಳದೊಂದೇ ಮಾತು, ನಿಮ್ಮ ಮಾತನ್ನು ಉಳಿಸಿಕೊಂಡು ನಡೆಸಿಕೊಡಿ. ದಶರಥನಿಗೆ ಇದು ಸಹಿಸಲಾರದ ವಿಷಯವಾಗಿತ್ತು. ಯಜ್ಞಯಾಗಾದಿಗಳನ್ನು ಮಾಡಿ ದೇವತೆಗಳ ಅನುಗ್ರಹದಿಂದ ಹುಟ್ಟಿದ ಪ್ರಥಮ ಪುತ್ರ ಅವನ ಪ್ರೀತಿಯ ಶ್ರೀರಾಮನನ್ನು ಅವನು ಬಿಟ್ಟಿರಲಾರದವನಾಗಿದ್ದ. ಮೊದಲು ಹೀಗಿರದಿದ್ದ kaikeyi ಈಗೇಕೆ ಹೀಗೆ ವರ್ತಿಸುತ್ತಿದ್ದಾಳೆ? ಅವಳನ್ನು ಉತ್ತೇಜಿಸುತ್ತಿರುವವರು ಯಾರು ಎಂದು ಅವನಿಗೆ ತಿಳಿಯದಾಗಿತ್ತು. ಈ ರೀತಿಯ ಆಲೋಚನೆಗಳಿಂದ ಜರ್ಜರಿತನಾಗಿದ್ದ dasharatha ಮತ್ತೆ ಕೇಳಿದ, kaikeyi, ರಾಮನ ಕಿರೀಟಧಾರಣೆಯ ಬಗ್ಗೆ ನಿನಗೆ ಮೊದಲೇ ತಿಳಿಸಿರಲಿಲ್ಲವೆಂಬ ಬೇಸರವೇನಾದರೂ ನಿನಗಿದೆಯೇ? ಅದಕ್ಕಾಗಿ ನೀನೀ ರೀತಿ ಇಚ್ಛೆ ಪಡುತ್ತಿರುವೆಯಾ? ದಯವಿಟ್ಟು ನನ್ನನ್ನು ಕ್ಷಮಿಸು ಮತ್ತು ನಾಳೆ ನಡೆಯಬೇಕಾಗಿರುವ ರಾಮನ ಕಿರೀಟಧಾರಣೆಗೆ ಒಪ್ಪಿಕೋ. ಪ್ರಜೆಗಳಿಗೆ ನಿನ್ನ ಮೇಲಿನ ಪ್ರೀತಿ ಗೌರವ ಹೆಚ್ಚುತ್ತದೆ. ನಾನು ಕೂಡ ನಿನಗೆ ಆಭಾರಿಯಾಗಿರುತ್ತೇನೆ ಬೇಡಿಕೊಂಡ dasharatha. kaikeyi ಒಪ್ಪಲೇ ಇಲ್ಲ. ಮಾರನೆಯ ದಿನವೇ ಕಿರೀಟಧಾರಣೆ ಇದ್ದಿದ್ದರಿಂದ dasharatha ಅಂದು ಕೈಕೇಯಿಯ ಜೊತೆಯೇ ಉಳಿದುಕೊಂಡ. ರಾತ್ರಿ ಪೂರ್ತಿ ಕೈಕೇಯಿಯ ಮನಪರಿವರ್ತನೆಗೆ ಪ್ರಯತ್ನಿಸುತ್ತಲೇ ಇದ್ದ. ಮರುದಿನ ಬೆಳಿಗ್ಗೆ ನಡೆಯಬೇಕಿದ್ದ ಕಿರೀಟಧಾರಣೆಗೆ ಎಲ್ಲ ತಯಾರಿಯೂ ಮುಗಿದಿತ್ತು. ಕಡೇ ಗಳಿಗೆಯಲ್ಲಿ ಬಂದ ಈ ವಿಘ್ನವನ್ನು ಹೇಗೆ ಪರಿಹರಿಸಿಕೊಳ್ಳುವುದೆಂದು ಅವನಿಗೆ ತಿಳಿಯದೆ ಅತ್ಯಂತ ವ್ಯಾಕುಲಕ್ಕೊಳಗಾಗಿದ್ದ dasharatha. ಮುಂದೆ ದಿಕ್ಕೇ ತೋಚದಾಗಿತ್ತು ಅವನಿಗೆ. ಯಾವುದೇ ಪರಿಹಾರವಿಲ್ಲದೆ ಬೆಳಗಾಗುತ್ತಿತ್ತು. ಪುರಜನರೆಲ್ಲ ಲಘುಬಗೆಯಿಂದ ಮುಂಜಾನೆಯೇ ಎದ್ದು ಸಡಗರದಿಂದ ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕಾಗಿ ತಯಾರಾಗತೊಡಗಿದ್ದರು. ವಶಿಷ್ಠ ಮಹರ್ಷಿಗಳು ಇತರ ಮುನಿಗಳು ಪ್ರಕಾಂಡ ಪಂಡಿತರುಗಳೊಂದಿಗೆ ಪೂಜಾ ಕಾರ್ಯಗಳಲ್ಲಿ ನಿರತರಾಗಿದ್ದರು. ಮಂತ್ರಿ ಸುಮಂತ್ರ ರಾಜನನ್ನು ಹುಡುಕಿಕೊಂಡು ಬಂದ. ಅವನಿಗೆ dasharatha ಕೈಕೇಯಿಯ ರಾಣಿವಾಸದಲ್ಲಿರುವುದು ತಿಳಿದು ಅಲ್ಲಿಗೆ ಬಂದ. ದುಃಖಪೂರಿತನಾಗಿದ್ದ ರಾಜನನ್ನು ಕಂಡು ಗಾಬರಿಯಿಂದ ನಿಂತ ಸುಮಂತ್ರ. ರಾಜನೊಂದಿಗೆ ಮಾತನಾಡದಂತೆ ತಡೆದ kaikeyi ತಕ್ಷಣ ರಾಮನನ್ನು ಕರೆತರುವಂತೆ ಆದೇಶಿಸಿದಳು. ತಕ್ಷಣ ಹಿಂತಿರುಗಿದ ಸುಮಂತ್ರ ರಾಮನಿಗೆ ವಿಷಯ ಮುಟ್ಟಿಸಿ ರಾಮ ಅಲ್ಲಿಗೆ ಬರುವುದು ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳಲಿಲ್ಲ. ರಾಮ, ನನ್ನ ಪ್ರೀತಿಯ ರಾಮ! ರಾಮನನ್ನು ಕಂಡ dasharatha ದುಃಖಭರಿತನಾಗಿ ಕೂಗಿಕೊಂಡ. ಗಾಬರಿ ಮತ್ತು ಸಂತಾಪಗಳಿಂದ ರಾಮ, ಮಾತೃಶ್ರೀ, ತಂದೆಯವರೇಕೆ ಹೀಗಿದ್ದಾರೆ? ನನ್ನಿಂದ ಏನಾದರೂ ಪ್ರಮಾದವಾಗಿದೆಯೇ? ಕಳಕಳಿಯಿಂದ ಕೈಕೇಯಿಯೊಂದಿಗೆ ವಿನೀತನಾಗಿ ಕೇಳಿದ ರಾಮ. kaikeyi dasharatha ಹಿಂದೊಮ್ಮೆ ತನಗೆ ನೀಡಿದ ವಾಗ್ದಾನ, ಅವಳ ಕೋರಿಕೆ ಎಲ್ಲವನ್ನು ಹೇಳಿ ಈಗ ರಾಜ ಅವಳ ಇಚ್ಛೆ ಪೂರೈಸುವಲ್ಲಿ ತೋರುತ್ತಿರುವ ವಿಫಲತೆ ಎಲ್ಲವನ್ನೂ ಹೇಳಿದಳು. ಕೇಳಿಸಿಕೊಂಡ ರಾಮ ಯಾವುದೇ ಹಿಂಜರಿಕೆಯಿಲ್ಲದೆ ತಕ್ಷಣ ಅವಳ ಇಚ್ಛೆಯನ್ನು ತಾನು ನಡೆಸಿಕೊಡುವುದಾಗಿ ಮಾತು ಕೊಟ್ಟು, ಅಮ್ಮ, ನಾನು ಕಾಡಿಗೆ ಇಂದೇ ಹೋಗಲು ಸಿದ್ಧನಿದ್ದೇನೆ. ನನ್ನ ತಮ್ಮ ಭರತ ರಾಜನಾಗುತ್ತಿರುವುದು ನನಗೆ ಅತ್ಯಂತ ಸಂತೋಷದ ವಿಷಯ. ನಾನು ಅವನಿಗಾಗಿ ನನ್ನ ಪ್ರಾಣವನ್ನೇ ತ್ಯಾಗ ಮಾಡಲೂ ಸಿದ್ಧನಿದ್ದೇನೆ. ನಾನು ಕಾಡಿನಲ್ಲಿ ಸನ್ಯಾಸ ಜೀವನವನ್ನು ನಡೆಸಲು ಖಂಡಿತ ಸಿದ್ಧ. ರಾಮ, ಮೃದುವಾಗಿ ದೃಢ ಧ್ವನಿಯಲ್ಲಿ ಹೇಳಿದ, ಇಷ್ಟು ಚಿಕ್ಕ ವಿಷಯಕ್ಕಾಗಿ ನನ್ನ ತಂದೆಯವರು ದುಃಖಿತರಾಗಿರುವುದನ್ನು ನಾನು ಕಾಣಲಾರೆ. ದಯವಿಟ್ಟು ಅವರನ್ನು ಸಮಾಧಾನ ಮಾಡಿ. ಅಮ್ಮ, ನನಗೆ ಸ್ವಲ್ಪವೂ ಬೇಸರವಿಲ್ಲ. ತಂದೆಯವರಿಗೆ ಇದನ್ನು ಹೇಳಿ ಅವರನ್ನು ಸಮಾಧಾನಗೊಳಿಸಿ ಮತ್ತು ತಕ್ಷಣ ಭರತನನ್ನು ಕರೆಸಿ ಎಂದು ಕೇಳಿಕೊಂಡ. ಇಲ್ಲಿಗೆ ಮಕ್ಕಳಿಗಾಗಿರಾಮಾಯಣ ಕಥೆಯ ನಾಲ್ಕನೆಯ ಭಾಗವನ್ನು ಮುಗಿಸುತ್ತಿದ್ದೇನೆ. ಮುಂದಿನ ಭಾಗವನ್ನು ನಿರೀಕ್ಷಿಸಿ. ಧನ್ಯವಾದಗಳು.